Hi friends, welcome to Vilasini hobbies channel. ಇವತ್ತಿನ ವಿಡಿಯೋದಲ್ಲಿ Military ಸಾಮಾನಿನ ಬೆಲೆ ಯಾವ ರೀತಿ ಇರುತ್ತೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ಓಕೆನಾ? ನಾನು ಇವತ್ತು ಒಂದಿಷ್ಟು ಸಾಮಾನನ್ನು ತಗೊಬಂದಿದ್ನಲ್ವಾ, ಅದ್ರದ್ದು ಬೆಲೆ ಹೇಗಿದೆ ಹಾಗೆ ಡಿಸ್ಕೌಂಟ್ ಹೇಗಿದೆ ಅನ್ನೋದು ಕೂಡ ನಿಮಗೆ ತೋರಿಸ್ತೇನೆ. ಮೊದಲಿಗೆ ಇದು ಗ್ಲೋ ಆ್ಯಂಡ್ ಲವ್ಲಿ, ಇದು ನೋಡಿ ಫೇರ್ ಆ್ಯಂಡ್ ಲವ್ಲಿ. ಇದು ಇದು ಸ್ಕಿನ್ನು ಶೈನಿಂಗ್ ಆಗುತ್ತೆ, ಹಾಗೆ ಸಾಫ್ಟಾಗಿ ಕಾಣುತ್ತೆ, ಓಕೆನಾ? ಇದ್ರದ್ದು ರೇಟ್ ಎಷ್ಟಿದೆ ಗೊತ್ತಾ? ನೀವೇ ನೋಡಿ. ನೋಡಿ, ಇದು ನೂರ ಇಪ್ಪತ್ತೈದು ರೂಪಾಯಿ ಉಂಟು. ಬಿಲ್ಲಲ್ಲಿ ನೋಡಿ ಎಪ್ಪತ್ತ ಒಂದು ರೂಪಾಯಿ ಎಂಬತ್ನಾಲ್ಕು ಪೈಸೆ ಉಂಟು. ನೋಡಿ, ಇದು ಚಿಲ್ಲಿ ಸಾಸ್, ಇದು ಇದಕ್ಕೆ ಅರವತ್ತು ರೂಪಾಯಿ ಉಂಟು. ನೋಡಿ ಇಲ್ಲಿ ಕಾಣ್ತಾ ಉಂಟು, ಅರವತ್ತು ರೂಪಾಯಿ ಉಂಟಲ್ವಾ? ಇದ್ರದ್ದು ನಮಗೆ ಬಂದಿರೋ ಬೆಲೆ ಇಪ್ಪತ್ತೇಳು ರೂಪಾಯಿ ತೊಂಬತ್ತೊಂದು ಪೈಸೆ. ಎಷ್ಟು ಡಿಸ್ಕೌಂಟ್ ಇದೆ ಅಲ್ವಾ? ಇದು ನೋಡಿ, ಇದು ಮೂವತ್ತು ರೂಪಾಯಿ. ಇದು ತುಂಬ ಚೆನ್ನಾಗಿ ಬರುತ್ತೆ, ಗಟ್ಟಿ ಉಂಟು. ಇದು ಮೂವತ್ತು ರೂಪಾಯಿ ಉಂಟು ಇದಕ್ಕೆ. ಹಾಗೆ ಇದಕ್ಕೆ ಹನ್ನೆರಡು ರೂಪಾಯಿಯಲ್ಲಿ ನಮಗೆ ಬಂದಿದೆ ಇದು. ಡಿಸ್ಕೌಂಟ್ ನೋಡಿ ಎಷ್ಟಾಯ್ತಲ್ವಾ? ಇದ್ರದ್ದು ಪ್ರೈಜು ಮೂವತ್ತು ರೂಪಾಯಿ ಇಲ್ಲಿ ಉಂಟು ನೋಡಿ. ಇದು ನೋಡಿ ಕಿಸಾನ್ ಪೈನಾಪಲ್ ಜಾಮ್ ಇದು. ಇದ್ರದ್ದು ಬೆಲೆ ಎರಡು ನೂರು ರೂಪಾಯಿ ಉಂಟು, ಕಾಣ್ತಾ ಇದೆ ನೋಡಿ ಎರಡು ನೂರು ರೂಪಾಯಿ. ಆದರೆ ಇದ್ರದ್ದು ನಾವು ತಂದಿರೋದು ಎರಡು ನೂರ ಎರಡು ರೂಪಾಯಿ ಇದಕ್ಕೆ. ಎಷ್ಟು ಮ್ಯಾಂಗೋ ಕಿಸಾನ್ ಜಾಮ್ ಇದು, ಇದು ಸೇಮ್ ಇದೆ, ಅಷ್ಟೇ ರೇಟ್ ಇದೆ. ಆಯಿತಾ? ರಾಮ ಅವ್ರದ್ದು ಕಡಲೆ ಬೀಜ ಇದು. ಇದ್ರದ್ದು ಬೆಲೆ ನಲ್ವತ್ನಾಲ್ಕು ರೂಪಾಯಿ ಇದೆ ಇದಕ್ಕೆ. ಇದ್ರದ್ದು ಬೆಲೆ ಇಪ್ಪತ್ತೆಂಟು ರೂಪಾಯಿ. ಇದು ಪಾತ್ರೆ ಉಜ್ಜೋದು ಹದಿನೆಂಟು ರೂಪಾಯಿ ಇದೆ ಇದು ಒಂದಕ್ಕೆ. ನಾಲ್ಕು ತಗೊಂಡಿದ್ವಿ ನೋಡಿ ಇಲ್ಲಿ, ಒಂದಕ್ಕೆ ಹದಿನೆಂಟು ರೂಪಾಯಿ. ಇದಕ್ಕೆ ಬೆಲೆ ಹದಿಮೂರು ರೂಪಾಯಿ ಅರವತ್ತೆಂಟು ಪೈಸೆ. ಇಟ್ಟು ಇದು ಮೂವತ್ತು ರೂಪಾಯಿ, ಇದಕ್ಕೆ ಇಪ್ಪತ್ತೆರಡು ರೂಪಾಯಿ ಎಂಬತ್ನಾಲ್ಕು ಪೈಸೆ. ಇದು ಮೂರಿದೆ. ಇದು ಪಿತಾಂಬರಿ, ಇದು ಹಿತ್ತಳಿ ಪಾತ್ರೆ ತೊಳೆಯೋದು. ಇದ್ರದ್ದು ಬೆಲೆ ನಲ್ವತ್ತು ರೂಪಾಯಿ ಉಂಟು, ಆದರೆ ಇದಕ್ಕೆ ಇಪ್ಪತ್ನಾಲ್ಕು ರೂಪಾಯಿ ಎಪ್ಪತ್ತಾರು ಪೈಸೆ. ಇದು ಹಿಂಗು ಅರವತ್ನಾಲ್ಕು ರೂಪಾಯಿ, ಇದಕ್ಕೆ ನಲ್ವತ್ತು ರೂಪಾಯಿ ಎಂಬತ್ತೆಂಟು ಪೈಸೆ. ಇದು ನೋಡಿ tomato hot and sweet sauce ಇದು. ಇದಕ್ಕೆ ನೂರ ಇಪ್ಪತ್ತೈದು ರೂಪಾಯಿ ಉಂಟು. ಎರಡಿದೆ. ಇದಕ್ಕೆ ಒಂದಕ್ಕೆ ಎಪ್ಪತ್ತು ರೂಪಾಯಿ ಐವತ್ತಾರು ಪೈಸೆ. ಕಂಫರ್ಟ್ ಇದು ಬಟ್ಟೆಗೆ ಸ್ಮೆಲ್ ಬರ್ಲಿಕ್ಕೆ ಹಾಕೋದು. ಇದ್ರದ್ದು ಬೆಲೆ ಎರಡು ನೂರ ಮೂವತ್ತೈದು ರೂಪಾಯಿ ಇದೆ, ನೂರ ನಲವತ್ತೆಂಟು ರೂಪಾಯಿ. ಡೆಟಾಲ್ ಎರಡು ನೂರ ಮೂವತ್ತೈದು ಉಂಟು ಇದಕ್ಕೆ. ಇದ್ರದ್ದು ಬೆಲೆ ನೂರ ನಲವತ್ತ್ನಾಲ್ಕು ರೂಪಾಯಿ ಎಂಬತ್ತೆಂಟು ಪೈಸೆ. ಇದು ಗುಡ್ಡೆ ಬಿಸ್ಕಿಟ್ಟು ಇಪ್ಪತ್ತು ರೂಪಾಯಿ ಉಂಟು ಇದಕ್ಕೆ, ಆದರೆ ಇದಕ್ಕೆ ಹದಿನಾರು ರೂಪಾಯಿ ನಲವತ್ತೆರಡು ಪೈಸೆ. ಇದು ನೋಡಿ ಲೈಸಾಲ್, ಇದು ಇದು ನನ್ನ ಫೇವ್ರೇಟು. ನಾನು ಪ್ರತಿ ಸಲ ಹೋದಾಗ ಇದನ್ನೇ ತಗೊಬರ್ತೀನಿ. ಈ ಸಲ ಎರಡು ತಗೊಬಂದಿದ್ದೆ, ನನಗೆ ಡೈಲಿ ಬೇಕಲ್ವ ಇದು, ಹಾಗಾಗಿ. ಇದ್ರದ್ದು ಬೆಲೆ ಎಷ್ಟು ಇದೆ ಗೊತ್ತಾ? ಇದ್ರದ್ದು ಬೆಲೆ ನೂರ ಹದಿನಾರು ರೂಪಾಯಿ ಉಂಟು. ಆದರೆ ಇಲ್ಲಿ ನಾವು ನಮ್ಗೆ ಹಾಕಿರೋದು ಅರವತ್ತ್ಮೂರು ರೂಪಾಯಿ ಉಂಟು ಇದಕ್ಕೆ. ನೋಡಿ ಎಷ್ಟು ಕಡಿಮೆ ಇದೆ ಅಲ್ವಾ, ತುಂಬ ಚೆನ್ನಾಗಿ ಬರುತ್ತೆ. ಇದು ನೋಡಿ ನೂರ ಇದು ಅರವತ್ತ್ಮೂರು ರೂಪಾಯಿ ಇದೆ. ಇಲ್ಲಿ ಎರಡು ತಗೊಂಡಿದ್ವಿ, ಅರವತ್ತ್ಮೂರು ರೂಪಾಯಿ, ನೂರ ಹದಿನಾರು ರೂಪಾಯಿ, ಇದು ಅರವತ್ತ್ಮೂರು ರೂಪಾಯಿ ಒಂದಕ್ಕೆ. ತುಂಬ ಚೆನ್ನಾಗಿ ಬರುತ್ತೆ. ಇದು ಕೋಲಿನ್, ಇದು ಗ್ಲಾಸ್ ಕ್ಲೀನ್ ಮಾಡೋದು, ತುಂಬ ಚೆನ್ನಾಗಿ ಬರುತ್ತೆ. ಇದ್ರದ್ದು ರೇಟು ನೂರ ಒಂಬತ್ತು ರೂಪಾಯಿ ಉಂಟು. ಇದಕ್ಕೆ ರೇಟ್ ಹಾಕಿರೋದು ಅರವತ್ತ್ನಾಲ್ಕು ರೂಪಾಯಿ. ಬ್ರಿಟಾನಿಯಾ ಬ್ರಿಟಾನಿಯಾ ಟೋಸ್ಟ್ ಇದು, ಇದ್ರದ್ದು ಬೆಲೆ ಮೂವತ್ತೆಂಟು ರೂಪಾಯಿ ಇದೆ, ಇಪ್ಪತ್ತೊಂಬತ್ತು ರೂಪಾಯಿ ಮೂರು ಪೈಸೆ ಇದೆ. ನೋಡಿ ಇದು ಬಿಸ್ಕಿಟ್, ಇದು ಇದ್ರದ್ದು ಬೆಲೆ ಮೂವತ್ತೈದು ರೂಪಾಯಿ ಇದೆ, ಎರಡಿದೆ. ಇದು ಒಂದೊಂದಕ್ಕೆ ಇಪ್ಪತ್ತೆರಡು ರೂಪಾಯಿ ಹಾಕಿದ್ದಾರೆ. ಇದು ನೋಡಿ ಇದು ಡೊಮೆಕ್ಸ್ ಎರಡಿದೆ ಇದು. ಇದಕ್ಕೆ ನೂರ ಎರಡು ರೂಪಾಯಿ ಇದೆ. ಇಲ್ಲಿದೆ ನೋಡಿ ನೂರ ಎರಡು, ಇಲ್ಲಿದೆ ನೋಡಿ ನೂರ ಎರಡು ರೂಪಾಯಿ ಕಾಣ್ತಾ ಇದೆ. ತುಂಬ ಚೆನ್ನಾಗಿ ಬರುತ್ತೆ ಇದು. Military ರೇಟ್ ನೋಡಿ ಎಷ್ಟು ಅರ್ಧಕ್ಕರ್ಧ. ಇದ್ರದ್ದು ಬೆಲೆ ಎಷ್ಟು ಗೊತ್ತಾ? ಒಂದಕ್ಕೆ ಅರವತ್ತು ರೂಪಾಯಿ ಮೂವತ್ತೆಂಟು ಪೈಸೆ. ಇದು ನೋಡಿ ಪಲ್ಕಿ ಅಗರಬತ್ತಿ, ಇದ್ರದ್ದು ಬೆಲೆ ಅರವತ್ತೈದು ರೂಪಾಯಿ ಉಂಟು. ಇದ್ರದ್ದು ಬೆಲೆ ಮೂವತ್ತೇಳು ರೂಪಾಯಿ ಅರವತ್ತೈದು ಪೈಸೆ. ನೋಡಿ ಎಷ್ಟು ಅರ್ಧಕ್ಕರ್ಧ ಬೆಲೆ ಅಲ್ವಾ. ಇದು ನೋಡಿ ಡಾಬರ್ ಹನಿ, ಇದು ನನ್ನ ಮಗನಿಗಂತೂ ಬೇಕೇ ಬೇಕು ಡೈಲಿ ಬೆಳಿಗ್ಗೆ ದೋಸೆಗೆ ಅಥವಾ ಇಡ್ಲಿಗೆ. ಇದ್ರದ್ದು ಬೆಲೆ ಎರಡುನೂರ ನಲ್ವತ್ತು ರೂಪಾಯಿ ಇದೆ, ಎರಡುನೂರ ನಲ್ವತ್ತು. ಆದರೆ ನಾವು ಕೊಟ್ಟಿರೋದು ನೂರ ನಲ್ವತ್ತೊಂಬತ್ತು ರೂಪಾಯಿ ಅರವತ್ತೈದು ಪೈಸೆ. ಇಲ್ಲಿದೆ ನೋಡಿ, ನಾವು ಪ್ರತಿ ಸಲ ಇದನ್ನು ತರ್ತೀವಿ. ಇದು ನೋಡಿ ರೂಮ್ ಫ್ರೆಶ್ನರ್, ಇದು ಇದಕ್ಕೆ ನೂರ ಅರವತ್ತೊಂಬತ್ತು ರೂಪಾಯಿ ಇದೆ ನೋಡಿ, ನೂರ ಅರವತ್ತೊಂಬತ್ತು ರೂಪಾಯಿ. ಇದು ನಮ್ಮನೆಯವ್ರದ್ದು ಫೇವ್ರೇಟ್ ಇದು. ಇದಕ್ಕೆ ಎಂಬತ್ತು ರೂಪಾಯಿ ಹಾಕಿದ್ದಾರೆ ನೋಡಿ, ಎಷ್ಟು ಅರ್ಧಕ್ಕರ್ಧ ಇದೆ ಬೆಲೆ.
ಇದು ನೋಡಿ, ಇದು ಸರ್ಫ್ ಎಕ್ಸೆಲ್. ಇದು ತುಂಬ ಚೆನ್ನಾಗಿ ಬರುತ್ತೆ, ಬಟ್ಟೆ ಅಂತೂ ತುಂಬ ಕ್ಲೀನ್ ಆಗುತ್ತೆ. ಇದ್ರದ್ದು ಬೆಲೆ ಅರವತ್ತೆರಡು ರೂಪಾಯಿ ಇದೆ. ಇದು ಅಷ್ಟು ಆರಿದೆ, ಆರು ತಗೊಬಂದಿದ್ವಿ. ನಾನು ಪ್ರತಿ ಸಲ ತರೋದಿದೆ, ತುಂಬ ಚೆನ್ನಾಗಿ ಬಟ್ಟೆ ಕ್ಲೀನ್ ಆಗುತ್ತೆ, ವೈಟ್ ಬಟ್ಟೆಗಂತೂ ಸೂಪರ್ ಆಗುತ್ತೆ. ಇದ್ರದ್ದು ಬೆಲೆ ಮೂವತ್ತಾರು ರೂಪಾಯಿ ನೋಡಿ. ಇದು ನೋಡಿ ಲೈಫ್ ಬಾಯ್, ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು ತುಂಬ ಇಷ್ಟ ನನಗೆ ಈ ಸೋಪು. ಇದಕ್ಕೆ ನಲವತ್ತು ರೂಪಾಯಿ ಇದೆ. ಇಲ್ಲಿ ನೋಡಿ, ಇಲ್ಲಿ ನಲವತ್ತು ರೂಪಾಯಿ ಇದೆ. ಇದ್ರದ್ದು ಬೆಲೆ ಇಪ್ಪತ್ತೆರಡು ರೂಪಾಯಿ. ಇದು ಪ್ರತಿ ತಿಂಗಳಲ್ಲಿ ನಾವು ಆರನ್ನು ತರ್ಬೋದು. ಆದರೆ ನಾವು ಮುಂದಿನ ತಿಂಗಳದ್ದು ಅಡ್ವಾನ್ಸ್ ಆಗಿ ತಗೊಬಂದಿದ್ವಿ, ಆರನ್ನು ತಂದಿದ್ವಿ, ಆರು ಆರು ಹನ್ನೆರಡು ತಗೊಬಂದಿದ್ವಿ. ಹಾಗೆ ಬಟ್ಟೆ ಸೋಪು ಕೂಡ ಆರು ತರಬೇಕು ಪ್ರತಿ ತಿಂಗಳಲ್ಲಿ, ಹೀಗೆ ರೂಲ್ಸ್ ಇದೆ ಅವ್ರದ್ದು. ಇದೀಗ ಹನ್ನೆರಡಿದೆ. ಇದು ನೋಡಿ, ಇದು ಡಾಬರ್ ರೆಡ್. ಇದು ಇದ್ರದ್ದು ಬೆಲೆ ನೂರ ಮೂವತ್ತು ರೂಪಾಯಿ ಇದೆ. ಎರಡು ತಗೊಬಂದಿದ್ವಿ, ಎಪ್ಪತ್ತಾರು ರೂಪಾಯಿ. ಎಷ್ಟು ಕಡಿಮೆ ಇದೆ ಅಲ್ವಾ? ನಾವೀಗ ಮಾರ್ಕೆಟಿಗೆ ಹೋದರೆ ಇಷ್ಟೇ ಕೊಟ್ಟು ತರಬೇಕಾಗತ್ತೆ. ಇದು ತುಂಬ ಚೆನ್ನಾಗಿ ಬರುತ್ತೆ. ಇದು ನಮ್ಮ ಮನೇಲಿ ಯೂಸ್ ಮಾಡೋದೇ ಇದು. ನೋಡಿ ಟಾಟಾ ಸಾಲ್ಟ್ ಇದು, ಇದ್ರದ್ದು ಬೆಲೆ ಇಪ್ಪತ್ತೆಂಟು ರೂಪಾಯಿ ಇದೆ. ಇಪ್ಪತ್ತೆಂಟು ರೂಪಾಯಿ ಇದೆ ನೋಡಿ ಇಲ್ಲಿ. ಇದ್ರದ್ದು ಬೆಲೆ ಹದಿನಾರು ರೂಪಾಯಿ ಅರವತ್ತೈದು ಪೈಸೆ. ಇದು ಟೈಡ್, ಇದು ತುಂಬ ಚೆನ್ನಾಗಿ ಬರುತ್ತೆ. ಬಟ್ಟೆ ಒಂದು ಬಟ್ಟೆಗಿದು ಬಟ್ಟೆ ಕ್ಲೀನ್ ಆಗುತ್ತೆ, ಹಾಗೆ ಸ್ಮೆಲ್ ಬರುತ್ತೆ. ಇದು ಈ ಹೂವಿಂದು ಸ್ಮೆಲ್ ಬರುತ್ತೆ. ಬಟ್ಟೆ ಸೋಪಿನ ಪುಡಿ ಇದು ನೂರ ಐವತ್ತೆಂಟು ರೂಪಾಯಿ ಇದೆ. ನಾವು ಎರಡು ತಗೊಬಂದಿದ್ವಿ, ಇದು ಎರಡು ತಂದಿದ್ವಿ. ಇದ್ರದ್ದು ಬೆಲೆ ಎಪ್ಪತ್ತ್ಮೂರು ರೂಪಾಯಿ ಎಪ್ಪತ್ತೊಂಬತ್ತು ಪೈಸೆ. ನೋಡಿದ್ರಲ್ವ ಎಷ್ಟು ಕಡಿಮೆ ಇದೆ ಅಲ್ವಾ ರೇಟು. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟೆಲ್ಲ ವಸ್ತು ತಗೊಬಂದಿದ್ದೆ ಅಂದ್ಕೊಂಡು. ಇದನ್ನ ನಾವು ಪ್ರತಿ ತಿಂಗಳು ತರ್ಬೋದು. ಪ್ರತಿ ತಿಂಗಳು ಐದು ಸಾವಿರ ವಸ್ತುವನ್ನ ನಾವು ಅಂದ್ರೆ ಗೃಹ ಬಳಕೆ ವಸ್ತು ಎಲ್ಲ ತರ್ಬೋದು. ಹಾಗೆ ಇದು Military ಸೇವೆ ಸಲ್ಲಿಸ್ತಾರಲ್ವಾ, ಏರ್ಫೋರ್ಸ್ ಇರ್ಬೋದು, ನೇವಿ ಇರ್ಬೋದು, ಆರ್ಮಿ ಇರ್ಬೋದು, ಅವರಿಗೆ ಇಷ್ಟೆಲ್ಲ ಸವಲತ್ತಿರತ್ತೆ. ಹಾಗೆ ಅವರ ಅವರ ತಂದೆ ತಾಯಿಗೂ ಕೂಡ ಕಾರ್ಡ್ ಇರತ್ತೆ. ತಂದೆ ತಾಯಿ ಕೂಡ ಹೋಗಿ ಕಾರ್ಡ್ ಕೊಟ್ಟು ತರ್ಬೋದು. ಎಷ್ಟು ಅರ್ಧಕ್ಕಿಂತ ಕಡಿಮೆನೂ ಇರುತ್ತೆ, ಕೆಲವೊಂದಕ್ಕೆ ಅರವತ್ತು ಪರ್ಸೆಂಟ್ ಇರುತ್ತೆ, ಹೀಗಿರುತ್ತೆ. ಪ್ರತಿ ತಿಂಗಳು ಐದು ಸಾವಿರ ವಸ್ತು ವಸ್ತುವನ್ನ ನಾವು ತರ್ಬೋದು. ಇದು ಪ್ರತಿ ತಿಂಗಳು ನಾವು ಐದು ಸಾವಿರ ವಸ್ತುವನ್ನ ತರಬಹುದು. ಹಾಗೆ ನಮಗೆ ಮುಂದಿನ ತಿಂಗಳಂದು ಕೂಡ ಈ ತಿಂಗಳಲ್ಲಿ ನಾವು ತರ್ಬೋದು, ಹತ್ತು ಸಾವಿರ ವಸ್ತುವನ್ನು ತರ್ಬೋದು. ಆದ್ರೆ ಮುಂದಿನ ತಿಂಗಳಲ್ಲಿ ನಾವು ತರಬಾರ್ದು, ಹೀಗಿರತ್ತೆ. ಹಾಗೆ ಪ್ರತಿ ವರ್ಷನೂ ಐವತ್ತು ಸಾವಿರ ಐವತ್ತೈದು ಸಾವಿರದ್ದು ಹೀಗೆ ಫ್ರಿಜ್ಜು, ಗ್ರೈಂಡರು, ಅಂದರೆ ಮನೆಗೆ ಬಳಕೆ ವಸ್ತುವನ್ನು ನಾವು ತರ್ಬೋದು. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೇನೆ. ಒಂದು ವರ್ಷದಲ್ಲಿ ಅಂದರೆ ಐವತ್ತು ಐವತ್ತೈದು ಸಾವಿರ ವಸ್ತುವನ್ನು, ಮನೆ ಗೃಹ ಬಳಕೆ ವಸ್ತುವನ್ನು ತರ್ಬೋದು. ನಮ್ಗೇನು ಬೇಕು ಅದನ್ನು, ಕುಕ್ಕರ್ ಇರ್ಬೋದು, ಎಲ್ಲ ವಸ್ತು ಇರುತ್ತೆ Military ಕ್ಯಾಂಟೀನಲ್ಲಿ ಇರುತ್ತೆ. ನಾವು ಇವತ್ತು ಇಷ್ಟನ್ನು ತಂದಿದ್ವಿ. ಇದರಲ್ಲಿ ಎರಡೂವರೆ ಸಾವಿರ ವಸ್ತು ಇದೆ ನಮ್ಗೆ. ಅಂದರೆ ಏನಾಯಿತು ಗೊತ್ತಾ, ನಾವು ಹಿಂದಿನ ತಿಂಗಳಲ್ಲಿ ತಂದಿರೋದು ತುಂಬ ಇದೆ ಸಾಮಾನು. ನಮಗೀಗ ಎಷ್ಟು ಅಗತ್ಯ ಇದೆ ನೋಡಿ ಅಷ್ಟನ್ನು ನಾವು ತಂದಿದ್ವಿ. ಈ ಸವಲತ್ತು ಮಾಜಿ ಸೈನಿಕರಿಗೂ ಇರುತ್ತೆ. ಹಾಗೆ ನಾವು ನೇವಿ ಇರ್ಬೋದು, ನೇವಿ ಇರ್ಬೋದು, ಏರ್ಫೋರ್ಸ್ ಇರ್ಬೋದು, ಇದು ಆರ್ಮಿ ಇರ್ಬೋದು, ಅವರು ಹೋಗ್ತಾರಲ್ವ, ಅವ್ರ ತಂದೆ ತಾಯಿಗೂ ಕೂಡ ಕಾರ್ಡ್ ಇರುತ್ತೆ. ತಂದೆ ತಾಯಿಗೂ ಎಲ್ಲ ರೀತಿಯ ಸವಲತ್ತು ಇರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. Thank you for watching this video. Bye.